ಕಣ್ಣು ಹಾಯಿಸಿದಷ್ಟು ದೂರ ಕಾಣಿಸೋ ಭಕ್ತ ಸಾಗರ, ಬಸವಪ್ಪನವರ ದರ್ಶನ ಪಡಿತಿರೋ ಜನರು, ಇದೆಲ್ಲವೂ ಕಂಡು ಬರ್ತಿರೋದು ಚನ್ನಪಟ್ಟಣದ ಗೌಡಗೆರೆಯಲ್ಲಿ ಅಭಯದಾತೆ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ. ಇಷ್ಟಾರ್ಥ ನೆರವೇರಿಸುವ ತಾಯಿ ಅಂತಲೇ ಗುರುತಿಸಿಕೊಂಡಿರುವ ಕ್ಷೇತ್ರವಿದು. ಬುದ್ಧ ಪೂರ್ಣಿಮೆ ಹುಣ್ಣಿಮೆ ದಿನ ಗೌಡಗೆರೆಯಲ್ಲಿ ಭಕ್ತ ಸಾಗರವೇ ಹರಿದು ಬಂದಿತ್ತು. ಶ್ರೀ ಚಾಮುಂಡೇಶ್ವರಿ ಬಸವಪ್ಪನವರ ಪುಣ್ಯಕ್ಷೇತ್ರದಲ್ಲಿ ಹರಕೆ ಕಟ್ಟಿ ದರ್ಶನ ಪಡೆದ್ರು. ಇಲ್ಲಿ ಹರಕೆ ಮೂಲಕ ಕಾಯಿ ಕಟ್ಟಿ ನಡೆದುಕೊಂಡ್ರೆ ಇಷ್ಟಾರ್ಥ ನೆರವೇರುತ್ತೆ ಅಂತಾರೆ ಭಕ್ತರು. ಹಲವು ವಿಶೇಷತೆಗಳ ಆಗರ ಈ ತಾಣ. ಇಲ್ಲಿ 60 ಅಡಿ ಎತ್ತರದ ದೇವಿ ಮೂರ್ತಿ ಗಮನ ಸೆಳೆಯುತ್ತೆ. ಅಮಾವಾಸ್ಯೆ ಹುಣ್ಣಿಮೆ ದಿನ ವಿಶೇಷ ಪೂಜೆ ಇರುತ್ತೆ. ಇಷ್ಟಾರ್ಥ ನೆರವೇರಿಸೋ ಅಭಯದಾತೆ ಅಂತಲೇ ಜನಮನದಲ್ಲಿ ನೆಲೆ ನಿಂತಿದ್ದಾಳೆ ಚಾಮುಂಡೇಶ್ವರಿ.